Karkala ತಾಲೂಕಿನ ಸಾಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ 169 ಸಾಣೂರು ಶಾಂಭವಿ ನದಿ ಹೊಸ ಸೇತುವೆ ಕಾಮಗಾರಿ ಸ್ಥಳಕ್ಕೆ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಿಧಾನಗತಿಯಲ್ಲಿ ಕುಂಟುತ್ತಾ ಸಾಗ್ತಾ ಇರುವ ಹೆದ್ದಾರಿ ಕಾಮಗಾರಿಯ ಬಗ್ಗೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿ ಸಮಯಬದ್ಧವಾಗಿ ಕಾಮಗಾರಿಗಳನ್ನು ನಡೆಸಲು ಕೆಲಸದ ವೇಗವನ್ನು ಹೆಚ್ಚಿಸುವಂತೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಈಗಾಗಲೇ ಸಂಪೂರ್ಣಗೊಂಡಿರುವಂತಹ ಸಾಣೂರು ಶಾಂಭವಿ ನದಿ ಸೇತುವೆಯ ಒಂದು ಭಾಗದ ರಸ್ತೆಯನ್ನ ವಾಹನ ಸಂಚಾರಕ್ಕೆ ಕೂಡಲೇ ಸಿದ್ಧಪಡಿಸುವಂತೆ ನಿರ್ದೇಶನ ನೀಡಿದರು. ಸೇತುವೆ ಸಂಪರ್ಕ ರಸ್ತೆಯ 2 ಜಮೀನುಗಳ ಭೂ ಸ್ವಾಧೀನ ಪ್ರಕ್ರಿಯೆ ಪ್ರಾರಂಭವಾಗದೆ ರಸ್ತೆ ನಿರ್ಮಾಣ ಕಾರ್ಯಕ್ಕೆ ತೊಡಕಾಗಿರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಸ್ಥಳದಲ್ಲಿಯೇ ಭೂ ಸ್ವಾಧೀನ ಅಧಿಕಾರಿ ಮೊಹಮ್ಮದ್ ಇಸಾಕ್ ಅವರನ್ನ ಮೊಬೈಲ್ ಕರೆ ಮೂಲಕ ಸಂಪರ್ಕಿಸಿ ವಿವರಗಳನ್ನು ಪಡೆದುಕೊಂಡು 3 ತಿಂಗಳ ಒಳಗೆ ಭೂ ಸ್ವಾಧೀನ ಪ್ರಕ್ರಿಯೆ ಸಂಪೂರ್ಣಗೊಳಿಸಿ ಪರಿಹಾರ ವಿತರಿಸುವಂತೆ ಆದೇಶ ನೀಡಿದರು. ಅಲ್ಲದೆ ರಸ್ತೆ ಅಗಲೀಕರಣದ ಸಂದರ್ಭ ಕೆಡವಲಾಗಿರುವ 6 ಬಸ್ಸು ನಿಲ್ದಾಣಗಳನ್ನು ಶೀಘ್ರವೇ ನಿರ್ಮಿಸಲು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಇಲಾಖಾಧಿಕಾರಿಗಳು ಉಪಸ್ಥಿತರಿದ್ದರು.
ಮಿಲಿಟರಿ ಮಾಡಿ ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಬಂದ್ ಮಾಡಿ.
ಪೈಪ್ಲೈನ್ ಮಾಡಿಕೊಡ್ತೇವೆ ಸರ್, ನಾನೇ ಮಾಡಬೇಕಲ್ಲ, ನಾನೇ ಮಾಡಿ ಸೈಡಲ್ಲಿ ತೆಗಿಬಿಟ್ಟು ಮತ್ತೆ ಸೈಡ್ ಹಾಕ್ಬಿಡ್ತೇನೆ.
ಅಲ್ಲ, ಅದು ಯಾವ್ದು ಆಗುದಿಲ್ಲ ಅಂತ ಹೇಳುದಿಲ್ಲ, ಅದೊಂದು ವಿಡಿಯೋ ಕಳಿಸಿ ನನಗೆ. ಅಲ್ಲ, ಬಾಲಾಜಿ ಅವರು ಯಾವ್ದು ಆಗುದಿಲ್ಲ ಅಂತ ಹೇಳುದಿಲ್ಲ, ಅದೊಂದು ಅವರದ್ದು ಖುಷಿ ಆಗುದು, ಯಾವ್ದು ಆಗುದಿಲ್ಲ ಮಾತ್ರ. ವಿಡಿಯೋ.